Hi friends, welcome to Krishna's kitchen. ಇವತ್ತಿನ ರೆಸಿಪಿ ನೀರು ದೋಸೆ. ನೀರು ದೋಸೆ ಜೊತೆ ತೆಂಗಿನಕಾಯಿ ಚಟ್ನಿ. ನೋಡಿ, ಬೆಳಗಿನ ತಿಂಡಿಗೆ ಬೇಗ 5ರಿಂದ 10 ನಿಮಿಷದಲ್ಲಿ ಪಟ ಪಟ್ ಅಂತ ರೆಡಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ಈ ಥರ ತಿಂಡಿನ ಮಾಡಿದರೆ ನಿಮ್ಮ ಮಕ್ಕಳು ಸಹ ಚೆನ್ನಾಗಿ ತಿಂತಾರೆ ಅಂತ ಅನಿಸುತ್ತೆ. ನೋಡಿ, ಮಾಡುವ ವಿಧಾನ ನೋಡೋಣ. ನೋಡಿ, ನಾನೀಗ ಅಕ್ಕಿನ, ರೇಷನ್ ಅಕ್ಕಿನ ತಗೊಂಡು ಒಂದು 3ರಿಂದ 4 ಅವರು ನೆನೆಸಿಟ್ಟಿದ್ದೀನಿ. ಈ ನೆಂದಿರ್ತಕ್ಕಂಥ ಅಕ್ಕಿನ ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಈ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನಾನು ಈಗ ಇದನ್ನು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ನೈಸಾಗಿ, ಅಂದರೆ ಪೂರ್ತಿ ನೈಸಾಗಿರಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂತೀನಿ. ನೋಡಿ, ಈಗ ಅಕ್ಕಿಗೆ ಸ್ವಲ್ಪ ನೀರನ್ನು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸಿ ಇದನ್ನು ಈ ರೀತಿ ರುಬ್ಕೊತೀವಿ. ನೋಡಿ, ಈಗ ರುಬ್ಬಿರೋ ಹಿಟ್ಟು ಈ ಥರ ಬಂದಿದೆ. ಅಂದರೆ ತುಂಬ ನೈಸಾಗಿಯೂ ರುಬ್ಕೋಬಾರ್ದು. ತುಂಬ ನೈಸಾಗಿ ಅಕ್ಕಿ ಹಿಟ್ಟನ್ನ ರುಬ್ಬಿದರೆ ದೋಸೆ ಸ್ವಲ್ಪ ಹೆಂಚಿಗೆಲ್ಲ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ನಾವು ಇದನ್ನು ರುಬ್ಕೊಂಡಿದ್ದೀವಿ. ನೋಡಿ, ನಾನು ರುಬ್ಬಿರೋ ಹಿಟ್ಟು ಸ್ವಲ್ಪ ಗಟ್ಟಿ ಇದೆ. ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಇದು ತುಂಬ ತಿಕ್ಕಾಗಿದ್ರೇ ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ, ಈಗ ಒಂದು ಹಾಫ್ ಸ್ಪೂನಷ್ಟು ನಾನು ಉಪ್ಪನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಈ ಥರ ನೋಡಿ, ಈ ಥರ ತೆಳುವಾಗಿ ಕಲಿಸ್ಕೋಬೇಕು. ಹಿಟ್ಟು ರೆಡಿ ಆಯಿತು. ಈಗ ನಾವು ಈ ಕಡೆ ಬಾಣಲಿನ ಇಟ್ಟು ಕಡಲೆ ಬೀಜನೂ ಹುರಿತಾ ಇದ್ದೀವಿ. ತೆಂಗಿನಕಾಯಿ ಅಂದರೆ ಬರೀ ತೆಂಗಿನಕಾಯಿ ಚಟ್ನಿಗಿಂತ ಸ್ವಲ್ಪ ಶೇಂಗಾನು ಸೇರಿಸಿ, ಶೇಂಗಾ ಮತ್ತು ತೆಂಗಿನಕಾಯಿ ಎರಡೂ ಮಿಕ್ಸ್ ಮಾಡಿ ಚಟ್ನಿ ಮಾಡಿದರೆ ಚೆನ್ನಾಗಿರುತ್ತೆ ದೋಸೆಗೆ ಅಂತೇಳ್ಬಿಟ್ಟು ಸ್ವಲ್ಪ ಶೇಂಗಾ ಬೀಜನೂ ಈ ಕಡೆ ಹುರ್ಕೊತಾ ಇದ್ದೀವಿ ನಾವು. ನೋಡಿ, ಈ ಥರ ಎಲ್ಲ ನೀಟಾಗೆಲ್ಲ ಹುರ್ಕೋಬೇಕು. ಅದಾಗಿದ ನಂತರ ಮತ್ತೆ ನಾವು 4ರಿಂದ 5ರಷ್ಟು ಹಸಿಮೆಣ್ಸಿನ್ಕಾಯಿನ ತಗೊತಾ ಇದ್ದೀವಿ. ಅಂದರೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀವಿ ನಾವು. ನಿಮಗೆ ಎಷ್ಟು ಬೇಕೋ ನಿಮ್ಮ ಮನೆಯಲ್ಲಿ ಅದರ ಮೆಜರ್ಮೆಂಟ್ಗೆ ನೀವು ತಗೋಬೋದು. ನಾನು ತೊಗೊಂಡಿದ್ದೀನಿ 5ರಿಂದ 6 ಮೆಣಸಿನ್ಕಾಯಿ. ಈ ಕಡೆ ಎಲ್ಲ ರೆಡಿಯಾಗಿದೆ. ಈಗ ನಾನೊಂದು ಮಿಕ್ಸಿ ಜಾರ್ಗೆ ನೋಡಿ, ನಾವೇನು ಹುರಿದಿಟ್ಕೊಂಡಿದ್ದು ಅದು ಕಡಲೆ ಬೀಜ ಮತ್ತು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡಿಕೊಂಡು. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನೂ ತೊಗೊಂಡು ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಒಂದು 4ರಿಂದ 5ರಷ್ಟು ಬೆಳ್ಳುಳ್ಳಿ, ಮತ್ತು ಹಾಗೆ ಸ್ವಲ್ಪ ಕೊತ್ತಂಬರಿ, 1 ಇಂಚಷ್ಟು ಹುಣಸೆ ಹಣ್ಣು, ನಾವೇನು ಹುರಿದಿಟ್ಕೊಂಡಿದ್ದು ಅದು ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಈಗ ನಾನು ಹಾಫ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಸ್ವಲ್ಪ ನೀರನ್ನು ಹಾಕಿ ನಾನೀಗ ರುಬ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಡಲೆ ಬೀಜ ಮತ್ತು ತೆಂಗಿನಕಾಯಿ ಚಟ್ನಿ ರೆಡಿಯಾಗಿದೆ.
ತುಂಬ ರುಚಿ ಕೂಡ ಇರುತ್ತೆ. ನಿಮ್ಮ ಮನೆಯಲ್ಲಿ ನೀವು ಒಂದ್ಸಲ ಈ ಥರ ಚಟ್ನಿನ ಟ್ರೈ ಮಾಡಿ ನೋಡಿ. ಈಗ ನಾವೇನು ರುಬ್ಬಿಟ್ಕೊಂಡಿದ್ದೀವೋ ಅದು ದೋಸೆ ಮಾಡೋದಕ್ಕೆ ಈಗ ಹೆಂಚನ್ನು ಇಟ್ಟಿದ್ದೀವಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀವಿ. ನೋಡಿ, ಈಗ ಎಣ್ಣೆ ಎಲ್ಲ ಬಿಸಿಯಾಗಿದೆ. ಈಗ ನಾವು ಹಿಟ್ಟನ್ನು ತೊಗೊಂಡು ನೋಡಿ ಈ ರೀತಿ ಬಿಡಬೇಕು ನೀರು ದೋಸೆ. ಒಂದು ನಿಮಿಷ ಇದನ್ನು ಬೇಯಬೇಕಂತ ಪ್ಲೇಟ್ ಮುಚ್ಚಿಡ್ತಾ ಇದ್ದೀವಿ. ಹಾಗೆ ನೋಡಿ, ಈಗ 2 ನಿಮಿಷ ನಾನು ಮುಚ್ಚಿಟ್ಟಿದ್ದೆ. ಈಗ ದೋಸೆ ಬೆಂದಿದೆ ನೋಡಿ, ಈ ಥರ ನೀಟಾಗಿ ಬರ್ತಾ ಇದೆ. ದೋಸೆನೂ ತುಂಬ ಸಾಫ್ಟಾಗಿ ಬರ್ತಾ ಇದೆ. ನಿಮ್ಮನೆಯಲ್ಲಿ ನೀವು ಒಂದ್ಸಲ ಈ ಥರ ದೋಸೆನ ಟ್ರೈ ಮಾಡಿ ಹೇಗೆ ಬಂದಿರುತ್ತೆ ಅಂತ ನಮಗೂ ಕಮೆಂಟ್ ಮಾಡಿ. ನೋಡಿ, ಈ ರೀತಿಯಾಗಿ ನಾವು ದೋಸೆನ 2ರಿಂದ 3 ದೋಸೆ ಬಿಟ್ಟು ತೋರಿಸ್ತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ಬಂದಿದೆ. ತುಂಬ ಸಾಫ್ಟಾಗಿರುತ್ತೆ ದೋಸೆ. ನೋಡಿ, ಈ ಥರ ಆಯಿತು. ಈಗ ಇದಕ್ಕೆ ನಾವೀಗ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವೋ ಅದು ಈಗ ದೋಸೆ ಜೊತೆ ಶೇಂಗಾ ಮತ್ತು ತೆಂಗಿನಕಾಯಿ ಚಟ್ನಿನೂ ರೆಡಿ ಮಾಡಿಟ್ಟಿದ್ದೀವಿ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Krishna's kitchenಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.